ಸೊಗಸಾದ ಕಾಲೇಜು ದಿನಗಳಲ್ಲಿ ನನ್ನನ್ನು ಸೆಳೆದುಕೊಂಡು ನಿನ್ನೊಳಗೂ ನಾನಿದ್ದೇನೆ ನೋಡು ಎಂದು ಕೂಗಿ ಹೇಳಿದ ಹಾಗಾಯ್ತು. ಯಾರು ಎಂದು ತಿರುಗಿ ನೋಡಲು ಸೌಂದರ್ಯವತಿಯಾದ ಕವಿತೆ ನನಗಾಗಿ ಹಂಬಲಿಸಿ ಕಾಯುತ್ತಿದ್ದುದು ಕಾಣಿಸಿತು. ಇನ್ನೇನು ಹೇಳುವುದು, ನಾನು ಮತ್ತು ಕವಿತೆ ಜೊತೆಯಾದೆವು. ಕವಿತೆ ಎಂದರೆ ಬರೀ ಅಕ್ಷರವಲ್ಲ, ಪದವಲ್ಲ, ಸಾಲುಗಳಲ್ಲ. ಕವಿ ಒಬ್ಬನ ನೆರಳು, ನೋವು ನೀಗಿಸಿಕೊಳ್ಳುವ ದಾರಿ, ಸಕಾಲಕ್ಕೆ ದಾರಿ ತೋರುವ ದಿಕ್ಸೂಚಿ. ನನ್ನ ಬಹಳಷ್ಟು ನೋವು ಮತ್ತು ನಲಿವುಗಳಲ್ಲಿ ಜೊತೆ ನಡೆದ ದಿವ್ಯ ಸಂಗಾತಿ ಕವಿತೆ. ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಕೆ.ಬಿ. ಲಕ್ಷ್ಮಿ ಅವರ ಒಲವ ಹಾಡು ಕವನ ಸಂಕಲನದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕೆ.ಬಿ. ಲಕ್ಷ್ಮಿ ಅವರು ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹಿರಿಯ ಶುಶ್ರೂಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಓದು ಮತ್ತು ಬರಹ ಅಂದ್ರೆ ತುಂಬಾ ಇಷ್ಟ. ನಾನು ಬರೀದೆ ಓದ್ದೆ ಹೆಂಗಿರೋದು, ನನಗೆ ಇರಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ದಾರಿಬುತ್ತಿ ಪ್ರಕಾಶನದಿಂದ ಕಳೆದ 2 ತಿಂಗಳ ಹಿಂದೆ ಇವರ ಚೊಚ್ಚಲ ಕವನ ಸಂಕಲನ ಒಲವ ಹಾಡು ಬಿಡುಗಡೆ ಆಯಿತು. ಈ ಪುಸ್ತಕದಲ್ಲಿ ಸುಮಾರು 61 ಕವಿತೆಗಳಿದ್ದಾವೆ. ಲಕ್ಷ್ಮಿಯವರು ಆಸ್ಪತ್ರೆಯಲ್ಲಿ ರೋಗಿಗಳ ನರಳಾಟವನ್ನು ನೋಡುವಾಗ, ಮನೆಯಲ್ಲಿ ಮಗಳನ್ನ ರಾತ್ರಿ ಪಾಳಿ ಸಂದರ್ಭದಲ್ಲಿ ಬಿಟ್ಟು ಬರಬೇಕಾದ್ರೆ ಅವರ ಮನಸ್ಸಿನ ತೊಳಲಾಟಗಳೇನು, ಅವರ ಸಂಕಟಗಳೇನು ಅನ್ನೋದನ್ನ ಕವನದಲ್ಲಿ ಹಿಡಿದಿಟ್ಟಿದ್ದಾರೆ. ಅವರು ಒಂದು ಮಾತು ಹೇಳ್ತಾರೆ, ಕಾಲೇಜು ದಿನಗಳಲ್ಲಿ ಕವಿತೆ ನನ್ನನ್ನು ಕೈಬೀಸಿ ಕರೀತು ಅಂತ. ಆಗ ಕಾಲೇಜು ದಿನಗಳಿಂದ ಕವಿತೆ ನನ್ನನ್ನು ಅಪ್ಕತು ಅಂತ. ಈಗಿನ ಕಾಲದಲ್ಲಿ ಹುಡುಗಿಯರಿಗೆ ಹುಡುಗರು ಕೈ ಬೀಸೋದನ್ನ ಕೇಳಿರ್ಬೋದು, ಹುಡುಗರಿಗೆ ಹುಡುಗಿಯರು ಕೈ ಬೀಸೋದನ್ನ ಕೇಳಿರ್ಬೋದು. ಆದ್ರೆ ಲಕ್ಷ್ಮಿಯವ್ರಿಗೆ ಕೈ ಬೀಸಿ ಕರೆದ್ದು ಕವಿತೆ ಅಂತ ಅವ್ರು ಹೇಳ್ತಾರೆ. ಅವರ ಎಲ್ಲ ನೋವುಗಳನ್ನ, ಎಲ್ಲ ಸಂತೋಷಗಳನ್ನ ಅವರು ಕವನದಲ್ಲಿ ಹಿಡಿದಿಟ್ಟಿದ್ದಾರೆ. ಅದರಲ್ಲಿ ಈ ಪ್ರಸ್ತುತ ಏನು ಪ್ರೀತಿಸಿ ಮದುವೆ ಆಗ್ತಾರೆ ಹುಡುಗ ಹುಡುಗಿರು, ಆ ನಂತರ 1-2 ವರ್ಷದಲ್ಲೇನೆ ಅವನು ಹಾಗೆ ಇವನು ಹೀಗೆ, ಅವನಲ್ಲಿ ನನಗಿಂಥ ಗುಣಗಳು ಇಷ್ಟ ಆಗ್ಲಿಲ್ಲ ಅಂತ ಹೇಳೋದನ್ನ ನಾವು ಕೇಳಿರ್ಬಹುದು. ಅಥವಾ ನಾವೂ ಸಹ ಹಂಗೆ ಹೇಳ್ತೀವಿ, ಇದಿಷ್ಟ ಇಲ್ಲ, ಇದು ನನಗೆ ಸರಿ ಹೋಗ್ಲಿಲ್ಲ ನಿನ್ನಲ್ಲಿ ಅಂತ. ಆದ್ರೆ ಲಕ್ಷ್ಮಿ ಅವರು ಹೇಳ್ತಾರೆ ಒಂದು ಕವನದಲ್ಲಿ, ಪ್ರೀತಿ ಎಂದರೆ ಅವಳು ಕಾಯುತ್ತಾಳೆಂದು ಅವನು ಕೊಂಡು ತರುವ ಹೂವು, ಅವಳು ಕಾಯುತ್ತಾಳೆಂದು ಅವನು ಕೊಂಡು ತರುವ ಹೂವು, ಅವನು ಬರುತ್ತಾನೆಂದು ಹೂ ಮುಡಿದು ಕಾಯುವ ಅವಳು, ಅವನು ಬರುತ್ತಾನೆಂದು ಹೂ ಮುಡಿದು ಕಾಯುವ ಅವಳು, ಅವಳ ಮಾತುಗಳಿಗೆ ತಪ್ಪು ಬೆರೆಸದೆ ಕಿವಿಯಾಗುವ ಅವನು, ಅವಳ ಮಾತುಗಳಿಗೆ ತಪ್ಪು ಬೆರೆಸದೆ ಕಿವಿಯಾಗುವ ಅವನು, ಅವನನ್ನು ಹಿಡಿಯಾಗಿ ಅವನಿದ್ದ ಹಾಗೆ ಒಪ್ಪಿಕೊಳ್ಳುವ ಅವಳು, ಅವನನ್ನು ಹಿಡಿಯಾಗಿ ಅವನಿದ್ದ ಹಾಗೆ ಒಪ್ಪಿಕೊಳ್ಳುವ ಅವಳು.
ಅವಳ ಹಸಿವುಗಳ ಅವಳಾಸೆಯಂತೆ ತಣಿಸುವ ಅವನು, ಅವಳ ಹಸಿವುಗಳ ಅವಳಾಸೆಯಂತೆ ತಣಿಸುವ ಅವನು. ಅವನ ಬೆವರಹನಿಯ ಘಮವನ್ನು ಆಸ್ವಾದಿಸುವ ಅವಳು, ಅವನ ಬೆವರಹನಿಯ ಘಮವನ್ನು ಆಸ್ವಾದಿಸುವ ಅವಳು. ಪ್ರೀತಿ ಎಂದರೆ ಅವಳ ಮತ್ತು ಅವನ ಒಳ ಪಿಸುದನಿ, ಆಗಸದುದ್ದಕ್ಕೂ ಹಾರಬಲ್ಲ ಜೋಡಿಗಳು. ಈ ಕವಿತೆ ನಾವು ಪ್ರೀತಿ ಮಾಡೋರ್ನ ನಾವು ಅವ್ರು ಹೇಗಿರ್ತಾರೋ ಹಾಗೆ ಒಪ್ಕೋಬೇಕು, ಅಪ್ಕೋಬೇಕು ಅನ್ನೋದನ್ನ ಸೂಚಿಸುತ್ತೆ. ಇದು ಎಲ್ಲ ಕಾಲಕ್ಕೂ ಪ್ರಸ್ತುತ. ರಾತ್ರಿ ಪಾಳಿಲಿ ಮಗಳನ್ನ ಮನೆಯಲ್ಲೇ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಬರೆದಂತಹ ಕವಿತೆ. ಕವಿತೆಯ ಶೀರ್ಷಿಕೆ ಕೆಲಸವಿಹುದೇ ಅಮ್ಮ. ಕೆಲಸವಿಹುದೇ ಅಮ್ಮ, ರಜೆ ಇದೆ ಶಾಲೆಗಳಿಗೆಲ್ಲ, ಮನೆಯಲ್ಲಿದ್ದಾರೆ ಸ್ನೇಹಿತರ ಅಣ್ಣ ತಮ್ಮಂದಿರೆಲ್ಲ. ನೋಡು, ಭಾನುವಾರ ಬೇರೆ, ಸೂರ್ಯನೂ ದಣಿದಿದ್ದಾನೆ, ಬಳ್ಳಿ ಹಬ್ಬಿದಂತೆ ಮರವ ತಬ್ಬುವಾಸೆ ನಿನ್ನ, ನಿನ್ನ ಮಡಿಲ ಉಯ್ಯಾಲೆಯಲ್ಲಿ ನಿದ್ದೆಗೆ ಒರಗುವಾಸೆ ಚೆನ್ನ, ನೀ ನೀಡುವ ಕೈತುತ್ತಿನಾಸೆ ಚಿನ್ನ. ಅವರು ಈ ಪದ್ಯವನ್ನ ಮಗಳನ್ನ ಬಿಟ್ಟು ಹೋದಂತಹ ಸಂದರ್ಭದಲ್ಲಿ ಬರೆದಿರ್ತಕ್ಕಂಥದ್ದು. ಈ ಪುಸ್ತಕದ ಬೆಲೆ ಕೇವಲ 150 ರೂಪಾಯಿ ಮಾತ್ರ. ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಪುಸ್ತಕ ಎಲ್ಲಿ ಸಿಗುತ್ತೆ ಅನ್ನೋದನ್ನ ಹಾಕಿರ್ತೀನಿ, ಬೇಕಾದವರು ಕೊಂಡ್ಕೊಳ್ರಿ.